ನಮಸ್ಕಾರ ನನ್ನೆಲ್ಲ ಸಮಸ್ತ ಕನ್ನಡ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, National Apni Party ಯ ರಾಜ್ಯಾಧ್ಯಕ್ಷರು ಹಾಗೂ N A P ಎಲ್ನ ಶಾಸಕಾಂಗ ನಾಯಕರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಈ ವಿಶೇಷವಾಗಿರ್ತಕ್ಕಂಥ ಲೈವ್ಗೆ ದಯವಿಟ್ಟು ಇದು ಯಾವ ಥರ ಓಡಬೇಕು ಲೈವ್ ಅಂತಂದರೆ, ಕ್ಷಣ ಕ್ಷಣ ಮಾದರಿ ಹಂತದಲ್ಲಿ ಕ್ಷಣ ಕ್ಷಣ ಹಂತದಲ್ಲಿ ಕ್ಷಣ ಕ್ಷಣ ವೇದಿಕೆಯನ್ನು ಸೃಷ್ಟಿ ಮಾಡ್ತಕ್ಕಂಥ N A P ಪಕ್ಷ ರಾಜ್ಯ ಹಾಗೂ ದೇಶದ ಸುಸ್ಥಿರ ಆಡಳಿತವನ್ನು ಬಯಸ್ತಕ್ಕಂತಹ ಈ ಶುಭ ಸಂದರ್ಭದಲ್ಲಿ N A ಪಿಗೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅಧಿಕಾರ ತಂದು ಕೊಡಲೇಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ದೂರದೃಷ್ಟಿಯುಳ್ಳ ಮಾತನ್ನು ನಿಮ್ಮ ಮುಂದೆ ಪ್ರಚುರಪಡಿಸುತ್ತಾ ಜಯ ಜನತಾ ನ್ಯಾಯಾಲಯದ ಮುಂದೆ ನಿರಂತರವಾಗಿ ನಾನು ಹಾಜರಾಗ್ತಾ ಇದ್ದೀನಿ. ದೇಶದ ಹಾಗೂ ರಾಜ್ಯದ ಜನತಾ ನ್ಯಾಯಾಲಯ ಬಿಟ್ಟರೆ ಬೇರೆ ಇದಕ್ಕೆ ಯಾವುದೇ ಪರಿಹಾರವಿಲ್ಲ. ಯಾಕಂತಂದರೆ ನಮ್ಮ ದೇಶ ಪ್ರಜಾಪ್ರಭುತ್ವದ ದೇಶ, ನಮ್ಮ ದೇಶ ಪ್ರಜಾಪ್ರಭುತ್ವದ ದೇಶ ಆಗಿರೋದ್ರಿಂದ ಪ್ರಜಾತಾಂತ್ರಿಕ ವ್ಯವಸ್ಥೆಯಲ್ಲಿ ಆಡಳಿತದ ಚುಕ್ಕಾಣಿ ಹಿಡಿತಕ್ಕಂತಹ ಪ್ರತಿಯೊಬ್ಬ ಮೇಧಾವಿಯು, ಪ್ರತಿಯೊಬ್ಬ ಭಾರತೀಯನು, ಪ್ರತಿಯೊಬ್ಬ ಕನ್ನಡಿಗನು ಏನು ಅನುಸರಿಸಬೇಕಾಗಿದೆ ಅದನ್ನು ಬಹಳ ಪ್ರಕ್ಷುಬ್ಧವಾಗಿ ವಿಚಾರವ ವಿಚಾರವಂತಿಕೆಯಿಂದ ನಾವು ತಿಳಿದುಕೊಳ್ಬೇಕಾಗಿರ್ತಕ್ಕಂಥ ವಿಷಯ ವಿಷಯವನ್ನು ನಿರಂತರವಾಗಿ ನಾವು ಜನತಾ ನ್ಯಾಯಾಲಯದಲ್ಲಿ ಹಂಚಿಕೊಂಡ್ರೆ ಮಾತ್ರ ಜನತಾ ನ್ಯಾಯಾಲಯದ ಮೂಲಕ ನಾವು ಪರಿಹಾರವನ್ನು ಕಂಡುಕೊಳ್ಳಲು ಸಾಧ್ಯ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಜನತಾ ನ್ಯಾಯಾಲಯದ ಮುಂದೆ ಇಡ್ತಾ ಇದ್ದೀನಿ. ಸೊ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮೂಲಕ, ದಯವಿಟ್ಟು ಲೈವನ್ನು ಅತಿ ಹೆಚ್ಚು ಶೇರ್ ಮಾಡೋದ್ರ ಮೂಲಕ ಈ ಲೈವನ್ನು ವಿಶೇಷವಾಗಿ ಜನತಾ ನ್ಯಾಯಾಲಯ ಇಡೀ ರಾಜ್ಯವೇ ಗಮನಿಸಬೇಕಾಗಿರ್ತಕ್ಕಂಥ ಒಂದು ತಾಂತ್ರಿಕ ವಿಷಯವನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮೂಲಕ ದಯವಿಟ್ಟು ನನಗೆ ಯೂಟ್ಯೂಬ್ ಚಾನಲ್ ಮೂಲಕ ದಯವಿಟ್ಟು ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕು ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನನ್ನನ್ನು ಗೆಲ್ಲಿಸ್ಕೊಡ್ಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ನಿಮ್ಮ ಮುಂದೆ ಪ್ರಚುರಪಡಿಸುತ್ತೇನೆ. ಆತ್ಮೀಯ ಕನ್ನಡಿಗರಲ್ಲಿ ನಿಮ್ಮ ಮನೆಯ ಮಗನಾಗಿರ್ತಕ್ಕಂತಹ ಫಿರೋಜ್ ಬಿ ಎಸ್ ರವರ ಭಾವಾಂತರದ ಭಾವಾಂತರಾಳದ ಮಾತುಗಳನ್ನು ನಿಮ್ಮ ಮುಂದೆ ನಿರಂತರವಾಗಿ ತರ್ತಕ್ಕಂತಹ ಮತ್ತು ಜನಜಾಗೃತಿಯನ್ನು ತರ್ತಕ್ಕಂತಹ ಕೆಲಸ ನಡೀತಾ ಇರುತ್ತೆ ಅಂತಕ್ಕಂಥ ಒಂದು ಬಹಳ ಪ್ರಕ್ಷುಬ್ಧವಾದ ಮಾತನ್ನು ತಮ್ಮ ಮುಂದೆ ಪ್ರಚುರಪಡಿಸುತ್ತಾ, ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮೂಲಕ ಈ ಒಂದು ವಿಡಿಯೋ ಸಂದೇಶವನ್ನು ಇಡೀ ರಾಜ್ಯಕ್ಕೆ ತಲುಪಬೇಕು, ಜನ ಜಾಗೃತಗೊಳ್ಳಬೇಕು, ಇಡೀ ರಾಜ್ಯವೇ ಎಚ್ಚೆತ್ಕೊಳ್ಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ನಿಮ್ಮ ಮುಂದೆ ತಂದಿಡ್ತಾ ಇದ್ದೀನಿ. ದಯವಿಟ್ಟು ಈ ಒಂದು ಲೈವನ್ನು ಶೇರ್ ಮಾಡಿ, ಹೆಚ್ಚು ಜನ ಸೇರ್ಕೊಳ್ಬೇಕು.
ದಯವಿಟ್ಟು ಶೇರ್ ಮಾಡಿ. ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಯಾಕಂತಂದರೆ ಸಮಯ ಇರಲ್ಲ ಇಲ್ಲಿ, ಇಲ್ಲಿ ಸಮಯ ಓಡ್ತಾ ಇರುತ್ತೆ. ಸಮಯ ಓಡ್ತಾ ಇರೋದಕ್ಕೂ ನಾನು ಇಲ್ಲಿ ಗಮನ ಕೊಡಬೇಕಾಗುತ್ತೆ. ದಯವಿಟ್ಟು ಲೈವನ್ನು ಶೇರ್ ಮಾಡಿ. ಯಾಕಂತಂದರೆ ಇಲ್ಲಿ ಲಕ್ಷಾಂತರ ಜನ ವೇದಿಕೆ ಹಂಚಿಕೊಂಡ್ರೆ ಮಾತ್ರ ಜನ ಜಾಗೃತಿಯನ್ನು ತರಲಿಕ್ಕೆ ನನ್ನಿಂದ ಸಾಧ್ಯ ಅಂತಕ್ಕಂಥದ್ದನ್ನು ಮಹತ್ವಾಕಾಂಕ್ಷೆಯ ಮಾತಿನಿಂದ ಪ್ರಚುರಪಡಿಸುತ್ತಾ ದಯವಿಟ್ಟು ಲೈವನ್ನು ಅತಿ ಹೆಚ್ಚು ಶೇರ್ ಮಾಡಿ. ಈಗ just two three members view ಆಗ್ತಾ ಇದೆ. ದಯವಿಟ್ಟು ಲೈವ್ ಲೈವನ್ನು ಅತಿ ಹೆಚ್ಚು ಶೇರ್ ಮಾಡಿ. ಈ ಲೈವ್ ಕೊಡ್ತಕ್ಕಂಥ ಕಂಟೆಂಟ್ ಹೇಗಿದೆಯಪ್ಪ ಅಂತಂದರೆ ಜನ ಜಾಗೃತಗೊಳ್ಳಬೇಕು. ಮತ್ತು ಇನ್ನೆಷ್ಟು ದಿನ ರೀ ನಾವು ಇದೇ ರೀತಿ ಜಾತಿ ಮತ ಪಂಥ ಭೇದಗಳನ್ನು ಎಣಿಸುತ್ತಾ ನಾವು ಎಷ್ಟು ದಿನ ನಾವು ಎಷ್ಟು ದಿನ ಕಳಿಬೇಕು? ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷಗಳ ಸುದೀರ್ಘ ಆಡಳಿತದಲ್ಲಿ ಏನು ಪರಿಹಾರೋಪಾದ ಪರಿಹಾರೋಪಗಳನ್ನು ಕಂಡು ಕಂಡುಕೊಂಡಿದ್ದೀವಿ ಮತ್ತು ನಾವು ಏನು ಇಲ್ಲಿ ಸಾಧನೆ ಮಾಡಬೇಕು ಅಂತ ಬಂದಿದ್ದೀವಿ, ಏನು ಸಾಧಿಸಿದ್ದೀವಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಅಂಶವನ್ನು ನಾವಿಲ್ಲಿ ಇಟ್ಕೊಂಡು ಜನ ಜಾಗೃತಿಯನ್ನು ತರಬೇಕಾಗತ್ತೆ. ಆತ್ಮೀಯ ಎಲ್ಲ ನನ್ನ ಬಂಧು ಮಿತ್ರರೇ, ಕರ್ನಾಡ ಸನ್ಮಿತ್ರರೇ, ಯುವ ಮಿತ್ರರೇ, ಸಹೋದರಿಯರೇ, ಸಹೋದರರೇ, ಎಲ್ಲರಲ್ಲೂ ನಾನು ಕಳಕಳಿಯ ಮನವಿಯನ್ನು ಪಡ್ಕೊಳ್ತೀನಿ. ಈಗ ನಾನು ಕೊಡ್ತಕ್ಕಂಥ ಕಂಟೆಂಟ್ ಏನಪ್ಪ ಅಂತಂದರೆ, ಮನ ಬಂದಂತೆ ಆಡಳಿತ ನಡೆಸುತ್ತಿರುವ ಬಿ ಜೆ ಪಿಯನ್ನು ಈ ದೇಶದಿಂದ, ಈ ರಾಜ್ಯದಿಂದ ತೊಲಗಿಸಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸ್ತಿದ್ದಾರೆ. ಎಲ್ಲರೂ ಇದು ಏನು ಮಾಡ್ತಾರೆ, ಧರ್ಮ ಜಾತಿಯ ಮತಗಳಂತೆ ಪಂಥಗಳಂತೆ ನಡ್ಕೋತಾ ಇದ್ದಾರೆ, ಅದೇ ರೀತಿಯ ನೀವು ಕೂಡ ನಡ್ಕೋತಾ ಇದ್ದೀರಿ ಅಂತಕ್ಕಂಥ ಭಾವನೆ ಬೇಡ. ದಯವಿಟ್ಟು ಸರ್ವ ಜನಾಂಗದವರು ಒಂದಾಗಿ ಸರ್ವೇ ಜನ ಹಿ ಸುಖಿನೋ ಭವಂತು ಎನ್ನುವ ಹಾಗೆ ನಾವೆಲ್ಲರೂ ಒಗ್ಗಟ್ಟಾದರೆ ಮಾತ್ರ ದೇಶದ ಮತ್ತು ರಾಜ್ಯದ ಸುಸ್ಥಿರ ಆಡಳಿತವನ್ನು ತರುವುದರ ಮೂಲಕ ಅಭಿವೃದ್ಧಿಯನ್ನು ಕಂಡುಕೊಳ್ಳಲು ಸಾಧ್ಯ. ಈ ಜಿ ಎಸ್ ಟಿ ಅಂತಹ ಕೆಲವೊಂದು ಆಂತರಿಕ ಮುನ್ನೋಟಗಳನ್ನು ಜನರ ಮೇಲೆ ನೇರವಾಗಿ ಹೇರುವುದರ ಮೂಲಕ ಯಾವ ಸಾಧನೆಯನ್ನು ಗೈಯಲು ಏನು ಏನು ಸಾಧಿಸಿದ್ದಾರೆ? ಈಗ ಸುಮಾರು ಶ್ರೀಯುತ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿ ಸಾಹೇಬರು ಏನು ಈಗ ಹತ್ತು ವರ್ಷ ಕಂಪ್ಲೀಟ್ ಮಾಡಿ ಮತ್ತೆ ಈಗ ಎರಡನೇ ವರ್ಷವನ್ನು ಕಂಪ್ಲೀಟ್ ಮಾಡಿ ದಾಪುಗಾಲಾಗ್ತಕ್ಕಂತಹ ಶ್ರೀಯುತ ನರೇಂದ್ರ ಮೋದಿಜಿಯವರು ದೇಶಕ್ಕೆ ಏನು ತೆರಿಗೆಯ ನೀತಿಯನ್ನು ಕೊಟ್ಟಿದ್ದಾರೆ, ಜಿ ಎಸ್ ಟಿ, ಅದರ ಮೂಲಕ ಏನು ಸಾಧಿಸಿದ್ದಾರೆ ಅಂತಕ್ಕಂಥದ್ದು ನೀವ ನಿಮ್ಮಷ್ಟಕ್ಕೆ ನೀವೇ ಆತ್ಮಾವಲೋಕನ ಮಾಡ್ಕೊಳ್ಳಿ ಅಂತಕ್ಕಂಥದ್ದನ್ನು ನಾನು ಈ ಶುಭ ಸಂದರ್ಭದಲ್ಲಿ ವ್ಯಕ್ತಪಡಿಸೋಕೆ ಇಷ್ಟಪಡ್ತೀನಿ. ಎಷ್ಟೋ ಜನ ಸಾಯ್ತಾ ಇದ್ದಾರೆ, ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು, ಹೋಟೆಲ್ ಉದ್ದಿಮೆದಾರರಾಗಿರ್ಬೋದು, ಚಿಕ್ಕ ಪುಟ್ಟ ಕೈಗಾರಿಕೋದ್ಯಮಿದಾರರಾಗಿರ್ಬೋದು, ಎಲ್ಲರೂ ಹೇಳಿಕೊಳ್ಳುವ ಒಂದೇ ಅಂಶ, ಈ ಜಿ ಎಸ್ ಟಿ ಬಂದ ಮೇಲೆ ನಮಗೆ ಬಹಳ ಬರೆ ಬಿದ್ದಂತಾಗಿದೆ ಜೀವನದ ಮೇಲೆ ಅಂತಕ್ಕಂಥದ್ದನ್ನು ಬಹಳ ಪ್ರಕ್ಷುಬ್ಧವಾಗಿ ಹೇಳ್ಕೊಂಡಿದ್ದಾರೆ, ಬಹಳ ಪ್ರಕ್ಷುಬ್ಧವಾಗಿ ಹೇಳ್ಕೊಂಡಿದ್ದಾರೆ. ಸೊ ಆ ಕಾರಣಕ್ಕೋಸ್ಕರ ಜಿ ಎಸ್ ಟಿ ಅಂತಕ್ಕಂಥ ಒಂದು ಆಂತರಿಕ ಕಾಯ್ದೆಯ ಮೂಲಕ ದೇಶದ ಸುಧಾರಣೆ ಸಾಧ್ಯವಾಗಿದೆಯೇ ಅಂತಕ್ಕಂಥ ಯಕ್ಷ ಪ್ರಶ್ನೆಯನ್ನು ನಾನು ಜನತಾ ನ್ಯಾಯಾಲಯದ ಮುಂದೆ ಅವ್ರಿಗೆ ಇಡ್ತೀನಿ. ಆದರೆ ಈಗ ನಾನು ತೆಗೆದುಕೊಂಡು ಬ ತೆಗೆದುಕೊಂಡು ಬಂದಿರೋ ಕಂಟೆಂಟ್ ಏನಪ್ಪ ಅಂತಂದರೆ, ಮನ ಬಂದಂತೆ ಆಡಳಿತ ನಡೆಸುತ್ತಿರುವ ಬಿ ಜೆ ಪಿಯನ್ನು ಬದಲಾಯಿಸಿ ನಾನು ಕೊಡ್ತಾ ಇರ್ತಕ್ಕಂಥ ಕಂಟೆಂಟ್. ಯಾಕೆ ಈ ಮಾತು ಹೇಳ್ತಾ ಇದೆಯಾ ಅಂತ ಜನತಾ ನ್ಯಾಯಾಲಯದ ಒಂದು ಪ್ರಶ್ನೆ ಇದೆ ನನ್ನ ಮುಂದೆ. ಜನತಾ ನ್ಯಾಯಾಲಯ, ಅಖಂಡ ಕ ಕರ್ನಾಟಕದ ಜನತಾ ನ್ಯಾಯಾಲಯದ ಒಂದು ಪ್ರಶ್ನೆ ನನ್ನ ಮುಂದೆ, ಯಾಕಪ್ಪ ಬಿ ಜೆ ಪಿಯನ್ನು ದೂಷಿಸ್ತೀಯಾ? ಸೊ ಹಲವಾರು ತಾಂತ್ರಿಕ ಕಾರಣಗಳ ಮೂಲಕ ದೇಶದ ರಾಜ್ಯದ ವ್ಯವಸ್ಥೆಯನ್ನು ಯಾವ ರೀತಿ ತೆಗೆದಾಲಯದ ನೇರವಾದ ಪ್ರಶ್ನೆ ನನ್ನ ಎದುರಿಗೆ ಇದೆ. ಅದನ್ನು ಜನತಾ ನ್ಯಾಯಾಲಯದ ಮೂಲಕವೇ ಪರಿಹರಿಸಿಕೊಂಡು ಉತ್ತರವನ್ನು ಕಂಡುಕೊಳ್ಳುವ ಸ್ಥಿತಿಯಲ್ಲಿ ನಾನಿರಬೇಕಾಗಿರ್ತಕ್ಕಂಥ ಅನೇಕ ಹಲವಾರು ಸಿಗದೇ ಇರುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಳ್ಳಲು ಜನತಾ ನ್ಯಾಯಾಲಯದ ಮುಂದೆ ನಾನು ಜನತಾ ನ್ಯಾಯಾಲಯದ ಕಟಕಟೆಯಲ್ಲಿ ನಿಂತ್ಕೊಂಡಿದ್ದೀನಿ. ಎಲ್ಲಿಯವರೆಗೆ ನಾನು ಜನತಾ ನ್ಯಾಯಾಲಯದ ಕಟಕಟೆಯಲ್ಲಿ ಅಂತಂದರೆ, ಸಂಪೂರ್ಣ ಈ ರಾಜ್ಯದ ಈ ದೇಶದ ಆಡಳಿತ ವ್ಯವಸ್ಥೆ ಬದಲಾಗಬೇಕು, ಕಾನೂನು ಎಲ್ಲರಿಗೂ ಶ್ರೀ ಸಾಮಾನ್ಯನಿಗೂ ದೊರಕಬೇಕು. ಅಷ್ಟೇ ಅಲ್ಲ, ಶ್ರೀ ಸಾಮಾನ್ಯನು ನಿಟ್ಟುಸಿರು ಬಿಟ್ಟು ಬದುಕುವಂತಹ ಒಂದು ವಾತಾವರಣ ಈ ರಾಜ್ಯದಲ್ಲಿ ಈ ದೇಶದಲ್ಲಿ ರೂಪಿತವಾಗಬೇಕು. ಅಷ್ಟೇ ಅಲ್ಲ, ಎಲ್ಲ ಜನಸಾಮಾನ್ಯನಿಗೂ ಮುಕ್ತ ಬದುಕಲು ಮುಕ್ತವಾದಂಥ ಒಂದು ವಾತಾವರಣ ಸಿಗಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ವೇದಿಕೆಯನ್ನು ಸೃಷ್ಟಿ ಮಾಡುವುದೇ N A P ಪಕ್ಷದ ಗುರಿ, ಧ್ಯೇಯ, ತತ್ವ, ಆದರ್ಶ ಅಂತಕ್ಕಂಥದ್ದನ್ನು ನಾನು ಈ ಶುಭ ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತೇನೆ. ಹಾಗಾದ್ರೆ ಬಿ ಜೆ ಪಿಯವರು ಏನು ಮನ ಬಂದಂತೆ ಆಡಳಿತವನ್ನು ನಡೆಸ್ತಾ ಇದ್ದಾರೆ ಅಂತಕ್ಕಂಥ ಒಂದು ಯಕ್ಷ ಪ್ರಶ್ನೆ ಜನತಾ ನ್ಯಾಯಾಲಯದ ಮೂಲಕ ನನಗೆ ಬರ್ತಾ ಇದೆ. ಸೊ ಜನತಾ ನ್ಯಾಯಾಲಯದ ಕಟಕಟೆಯಲ್ಲಿ ನಿಂತ್ಕೊಂಡು ಈಗ ನಾನು ಉತ್ತರ ಕೊಡಲು ಬಯಸುತ್ತೇನೆ. ಸಮಸ್ತ ನಾಗರಿಕ ಬಂಧುಗಳಲ್ಲಿ ಪಾದಾರವಿಂದಗಳಿಗೆ ಹಣೆಮಣಿದು ದಯವಿಟ್ಟು ಈ ಲೈವನ್ನು ಹೆಚ್ಚು ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕಂತಂದರೆ ಹೆಚ್ಚು ಸಬ್ಸ್ಕ್ರೈಬ್ ಮತ್ತು ಹೆಚ್ಚು ಜನರು ಸೇರಿಕೊಂಡ್ರೆ, ವ್ಯೂ ಆದರೆ ಮಾತ್ರ ಈ ಒಂದು ಜನಜಾಗೃತಿಯನ್ನು ತರಲು ಸಾಧ್ಯ, ಇಡೀ ರಾಜ್ಯವನ್ನು ಜನಜಾಗೃತಿಗೊಳಿಸಲು ಸಾಧ್ಯ, ಇಡೀ ದೇಶದಲ್ಲಿ ಜನಕ್ರಾಂತಿ ಮೂಲಕ ಜನಕಲ್ಯಾಣ ಸೃಷ್ಟಿಸುವುದು ಸಾಧ್ಯ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಏನು ಮನ ಬಂದಂತೆ ಬಿ ಜೆ ಪಿಯವರು ಆಡಳಿತ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಯಕ್ಷ ಪ್ರಶ್ನೆಯ ಪ್ರಶ್ನೆಗೆ ನಾನು ಉತ್ತರವನ್ನು ಈಗ ನಿಮ್ಮ ಮುಂದೆ ಹಂಚಿಕೊಳ್ಳಲಿದ್ದೇನೆ. ಶ್ರೀಯುತ ಗೌರವಾನ್ವಿತ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಈ ದೇಶದ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ. ಸೆಪ್ಟೆಂಬರ್ ಮೂವತ್ತರ ವೇಳೆಗೆ ಅವರ ವಯಸ್ಸು ಎಪ್ಪತ್ತೈದು ತುಂಬಲಿದೆ ಅಂತಕ್ಕಂಥದ್ದು ಇದು ನನ್ನ ವಾದ ಅಲ್ಲ, ದೇಶದ ನಾಗರಿಕ ಬಂಧುಗಳ, ದೇಶದ ಸಮ ಸಮಸ್ತ ನಾಗರಿಕ ಪ್ರಜೆಗಳ, ದೇಶದ ಸಮಸ್ತ ನಾಗರಿಕ ಭಾರತೀಯರ ಒಂದು ಕೋಟಿ ಪ್ರಶ್ನೆ. ಸೊ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ಎರಡ ಎರಡು ವರ್ಷಗಳ ಸುದೀರ್ಘ ಪ್ರಧಾನಿ ವ್ಯವಸ್ಥೆಯನ್ನ ಮುಗಿಸಿ ಮೂರನೇ ಬಾರಿಗೆ ಆಡಳಿತ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ. ರಾಷ್ಟ್ರಪತಿಗಳು ಇಬ್ಬರು ಬದಲಾವಣೆ ಆದರು.
ಅದು ಗೊತ್ತಿರ್ತಕ್ಕಂಥ ವಿಷಯ. ಆದರೆ ಉಪರಾಷ್ಟ್ರಪತಿಗಳು ಮೂರನೇ ಬಾರಿಗೆ ಸ್ಥಾನವನ್ನು ಕಲ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೋಡಿ ಹೇಗಿದೆ ಆಡಳಿತ ವ್ಯವಸ್ಥೆ. ದೇಶದ ರಾಷ್ಟ್ರಪತಿಗಳು ಇಬ್ಬರು ಬದಲಾದರು, ಉಪರಾಷ್ಟ್ರಪತಿಗಳು ಮೂರನೇ ಬಾರಿಗೆ ಅವಕಾಶವನ್ನು ಕಲ್ಪಿಸಿಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದು ಯಾರಿಗೆ? ಡಾಕ್ಟರ್ ಸಿ ಎನ್ ಅವರು ಯಾರು ಅವರು ಡಾಕ್ಟರ್ ಸಿ ಎನ್ ಈಗ ಜಸ್ಟ್ ಅಷ್ಟೇ ಡಿಕ್ಲೇರ್ ಆಗಿದೆ. ಮಹಾರಾಷ್ಟ್ರದ ರಾಜ್ಯಪಾಲರು ಅಂತಕ್ಕಂಥವ್ರು. ಅವರು ಮೂಲತಃ ಆಂಧ್ರ ಪ್ರ ಸಾರಿ ತಮಿಳುನಾಡಿದವನು ತಮಿಳುನಾಡಿದವನು C S Radhakrishnan C S Radhakrishnan ಅವ್ರನ್ನ ಈಗ ನೇಮಕಗೊಳಿಸಿ ನೇಮಕಗೊಳಿಸಬೇಕು ಅಂತಕ್ಕಂಥದ್ದನ್ನು ಆದೇಶ ಹೊರಡಿಸಿದ್ದಾರೆ. ಈಗ ಎಲೆಕ್ಷನ್ ನಡೀತಾ ಇದೆ. ಎರಡು ಬಾರಿ ರಾಷ್ಟ್ರಪತಿಗಳ ಆಯ್ಕೆ ಆದ ನಂತರ ಮೂರನೇ ಬಾರಿಗೆ, ಅಂದರೆ ಫಸ್ಟು ಯಾರಾಗಿದ್ದರು ಉಪರಾಷ್ಟ್ರಪತಿಗಳು? ವೆಂಕಯ್ಯ ನಾಯ್ಡು, ನಂತರ ಎರಡನೇವರು ಧನ್ಕರ್ ಸಾಹೇಬರು. ಧನ್ಕರ್ ಸಾಹೇಬ್ರನ್ನ ಕೆಳಗಿಳಿಸಿ ಈಗ ಸಿ ಎನ್ ರಾಧಾಕೃಷ್ಣನ್ ಅವರನ್ನ ತರ್ತಾ ಇದ್ದಾರೆ ಮುನ್ನೆಲೆಗೆ ಸ ಉಪರಾಷ್ಟ್ರಪತಿಗಳಾಗಿ. ಯಾವ ಪುರುಷಾರ್ಥಕ್ಕಾಗಿ ಅಂತಕ್ಕಂಥದ್ದು ಜನತಾ ನ್ಯಾಯಾಲಯದ ಕಟಕಟೆಯಲ್ಲಿ ನಿಂತ್ಕೊಂಡು ಸಮಸ್ತ ನಾಗರಿಕ ಬಂಧುಗಳ ಪ್ರಶ್ನೆಗೆ ಶ್ರೀಯುತ ಗೌರವಾನ್ವಿತ ದೇಶದ ಅತ್ಯುನ್ನತ ಹುದ್ದೆಯನ್ನು ಅಲಂಕರಿಸಿ ದೇಶದ ಆಡಳಿತದ ಚುಕ್ಕಾಣೆಯ ವ್ಯವಸ್ಥೆಯಲ್ಲಿ ದೇಶದ ಅಭಿವೃದ್ಧಿಗೆ ಪೂರಕವಾಗಿರ್ತಕ್ಕಂಥ ಚಟುವಟಿಕೆಗಳಲ್ಲಿ ಭಾಗಿದಾರಿಕೆಯಾದ ಡಾಕ್ ಸಾರಿ ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಉತ್ತರ ಕೊಡಬೇಕು ಅಂತಕ್ಕಂಥದ್ದನ್ನು ನಾನಿಲ್ಲಿ ಜನತಾ ನ್ಯಾಯಾಲಯದ ಮೂಲಕ ಜನತೆಯ ಸಮಕ್ಷ ನಾಗರಿಕ ಬಂಧುಗಳ ಪರವಾಗಿ ಪ್ರಶ್ನೆಯನ್ನು ಧ್ವನಿಯನ್ನು ಎತ್ತುತ್ತಿದ್ದೇನೆ. ಬೇಕಾಗಿದ್ದ ಈ ಶುಭ ಸಂದರ್ಭದಲ್ಲಿ ಧನ್ಕರ್ಜಿ ಸಾಹೇಬ್ರನ್ನ ಯಾಕೆ ಕೆಳಗಿಳಿಸಿ ಸಿ ಎನ್ ರಾಧಾಕೃಷ್ಣನ್ ಅವ್ರನ್ನ ಮುನ್ನೆಲೆಗೆ ತಂದು ಈಗ ನೇಮಕ ಮಾಡಲು ಆಸಕ್ತಿದಾಯಕವಾಗಿರ್ತಕ್ಕಂಥ ಅಂಶವನ್ನು ಬೆಳಕಿ ಬೆಳಕಾಗಿ ಚೆಲ್ತಕ್ಕಂಥ ಅಂಶ ಯಾಕೆ ಅಂತಕ್ಕಂಥದ್ದು ಜನತಾ ನ್ಯಾಯಾಲಯದ ಮುಂದೆ ಇಡಬೇಕು ಅಂತಕ್ಕಂಥ ಒಂದು ಗೌರವಾನ್ವಿತ ನಾಗರಿಕ ಬಂಧುಗಳ ಪ್ರಶ್ನೆಯನ್ನು ನಾನು ಶ್ರೀಯುತ ಗೌರವಾನ್ವಿತ ಪ್ರಧಾನಮಂತ್ರಿಗಳಿಗೆ ನಾನು ಸಲ್ಲಿಸುತ್ತೇನೆ. ದೇಶದ ಆಡಳಿತ ವ್ಯವಸ್ಥೆಯಲ್ಲಿ ಸುಧಾರಣೆ ತರಬೇಕಾಗಿರ್ತಕ್ಕಂಥ ದೊಡ್ಡ ಸವಾಲು ನಮ್ಮ ಮುಂದೆ ಇರಬೇಕಾದಂಥ ಸಂದರ್ಭದಲ್ಲಿ ದೇಶವನ್ನು ದೇಶದಲ್ಲಿರ್ತಕ್ಕಂಥ ಬಡತನವನ್ನು ಅಳಿಸಲು ಒಂದು ಸವಾಲಾಗಿರ್ತಕ್ಕಂಥ ಪ್ರಶ್ನೆಯಲ್ಲಿ ದೇಶದಲ್ಲಿ ಕೋಟ್ಯಾಂತರ ನಿರುದ್ಯೋಗ ಸಮಸ್ಯೆ ಹೆಚ್ಚಾಗಿರ್ತಕ್ಕಂಥ ಈ ಶುಭ ಸಂದರ್ಭದಲ್ಲಿ ಜನ ಕಣ್ಣೀರು ಹಾಕ್ತಕ್ಕಂತಹ ಸಂದರ್ಭದಲ್ಲಿ ಸರಿಯಾಗಿ ಶೌಚಾಲಯ ವ್ಯವಸ್ಥೆ ಇಲ್ಲ, ರೋಡ್ಗಳ ವ್ಯವಸ್ಥೆ ಇಲ್ಲ, ಮೂಲಭೂತ ಸೌಕರ್ಯಗಳ ಕೊರತೆ ಇನ್ನೂ ದಟ್ಟವಾಗಿ ಕಾಡತೊಡಗಿದೆ ಈ ದೇಶದಲ್ಲಿ.
ಸಾವಿರಾರು ಲಕ್ಷಾಂತರ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳಬೇಕಾದಂತಹ ವೇದಿಕೆಯಲ್ಲಿ ಮನ ಬಂದಂತೆ ಆಡಳಿತ ನಡೆಸುತ್ತಿರುವ ಬಿಜೆಪಿಯನ್ನ ಈ ರಾಜ್ಯದಿಂದ, ಈ ದೇಶದಿಂದ ತೊಲಗಿಸಬೇಕವೇ ಇಲ್ಲವೇ ಅಂತಕ್ಕಂತಹ ಯಕ್ಷ ಪ್ರಶ್ನೆಯನ್ನು ಜನತಾ ನ್ಯಾಯಾಲಯದ ಮುಂದೆ ನಾನು ಇಡುತ್ತೇನೆ. ನಾನು ಇರೋದು ಕಟಕಟೆಯಲ್ಲಿ, ಜನತಾ ನ್ಯಾಯಾಲಯದ ಕಟಕಟೆಯಲ್ಲಿ. ಉತ್ತರ ಪ್ರಶ್ನೆಗಳಿಗೆ, ಅವಲೋಕನಗಳಿಗೆ, ಚಿಂತನೆಗಳಿಗೆ ಈ ಒಂದು ವೇದಿಕೆ ಸಿದ್ಧವಾಗಿರ್ತಕ್ಕಂಥದ್ದು. N A P ಕಲ್ಪಿಸಿಕೊಟ್ಟಿರ್ತಕ್ಕಂಥ ಒಂದು ಜನತಾ ನ್ಯಾಯಾಲಯಕ್ಕೆ ಜನತಾ ನ್ಯಾಯ ಜನತಾ ನ್ಯಾಯಾಲಯ ನಿಜವಾಗ್ಲೂ ಆಡಳಿತಕ್ಕೆ ಬರಬೇಕು. ಯಾಕಂತಂದರೆ ಲೋಕ್ಪಾಲ್ ಮಸೂದೆ ಏನಾಯಿತು ಏನಾಯಿತು ಲೋಕ್ಪಾಲ್ ಮಸೂದೆ ಲೋಕ್ಪಾಲ್ ಮಸೂದೆ ಯಾಕೆ ಜಾರಿಗೆ ತರಲಿಲ್ಲ? ಯು ಪಿ ಎ ಸರ್ಕಾರ ಇದ್ದಾಗ ಅಣ್ಣಾ ಹಜಾರೆಯವರು ಲೋಕ್ಪಾಲ್ ಮಸೂದೆಯನ್ನು ಜಾರಿಗೆಗೊಳಿಸಲು ಜಂತರ್ ಮಂತರ್ನಲ್ಲಿ ನಡೆಸಿದ ಬೂಟಾಟಿಕೆ ಎಲ್ಲೋಯ್ತು? ಈಗ ಬಿ ಜೆ ಪಿ ಬಂದ ತಕ್ಷಣ ಮರೆಮಾಚುತ್ತಾ ಲೋಕ್ಪಾಲ್ ಮಸೂದೆ? ಲೋಕ್ಪಾಲ್ ಮಸೂದೆಯಲ್ಲಿ ಏನೇನು ಅಂಶಗಳನ್ನು ತೆಗೆದುಕೊಳ್ಬೇಕು, ಕ್ರಮಗಳನ್ನು ವಹಿಸ್ಕೋಬೇಕು ಅಂತಕ್ಕಂಥದ್ದು ಏನೆಲ್ಲ ತೆಗೆದುಕೊಳ್ಳಲಾಗಿತ್ತು? ವೈಚಾರಿಕ ಹಿನ್ನೆಲೆಗಳನ್ನೇ ಮರೆತು, ವೈಚಾರಿಕ ಹಿನ್ನೆಲೆಗಳನ್ನೇ ಬಿಕರಿ ಮಾಡಿ ಮನ ಬಂದಂತೆ ಆಡಳಿತ ನಡೆಸುತ್ತಿರುವ ಬಿಜೆಪಿಯು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಆಡಳಿತ ನಡೆಸಬೇಕೇ ಎಂಬ ಯಕ್ಷ ಪ್ರಶ್ನೆಯನ್ನು ರಾಜ್ಯದ ಜನತೆಯ ಮುಂದೆ, ದೇಶದ ಜನತೆಯ ಮುಂದೆ ನಾನು ಪ್ರಶ್ನೆಯಾಗಿ ಇಡಲು ಬಯಸುತ್ತೇನೆ. ಲಕ್ಷಾಂತರ ಕೋಟ್ಯಾಂತರ ಸಮಸ್ಯೆಗಳು ಈ ದೇಶದಲ್ಲಿ ಒಕ್ಕರಿಸ್ಕೊಳ್ಬೇಕಾದಂಥ ಸಂದರ್ಭದಲ್ಲಿ, ಲಕ್ಷಾಂತರ ಕೋಟ್ಯಾಂತರ ಸಮಸ್ಯೆಗಳು ನಮ್ಮ ಮುಂದೆ ಇರಬೇಕಾದಂಥ ಸಂದರ್ಭದಲ್ಲಿ ಬೂಟಾಟಿಕೆಯ ರಾಜಕಾರಣವನ್ನು ಮಾಡಿಕೊಂಡು ದೇಶದ ಜನರಿಗೆ, ರಾಜ್ಯದ ಜನರಿಗೆ ಟೋಪಿ ಹಾಕಿ ಆಡಳಿತ ತಂತ್ರದ ವೈಭೋಗವನ್ನು ಅನುಭವಿಸುತ್ತಿರುವ ಬಿಜೆಪಿಯು ಸಕಾಲಕ್ಕೆ ಈ ದೇಶದಲ್ಲಿ ಆಡಳಿತ ನಾಡ ಆಡಳಿತ ನಡೆಸಲು ಸನ್ನಿಹಿತವೇ ಎಂಬ ಯಕ್ಷ ಪ್ರಶ್ನೆಯನ್ನು ಜನತಾ ನ್ಯಾಯಾಲಯದ ಮುಂದೆ ಇಡುತ್ತೇನೆ. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದರ ಮೂಲಕ ಸಬ್ಸ್ಕ್ರೈಬ್ ಮಾಡಿ National Apni Party Karnataka YouTube ಚಾನಲನ್ನು ಗೆಲ್ಲಿಸ್ಕೊಡ್ಬೇಕು ಅಂತಕ್ಕಂಥ ಒಂದು ಕಳಕಳಿಯ ಮನವಿಯನ್ನು ಮಾಡಿಕೊಳ್ಳುತ್ತಾ ಮತ್ತೆ ಈ ಕಂಟೆಂಟನ್ನು ಮುಂದುವರಿಸ್ತಾ ಇದ್ದೀನಿ. ನಿರುದ್ಯೋಗದ ದೊಡ್ಡ ಸಮಸ್ಯೆ ಈ ದೇಶದಲ್ಲಿದೆ. ಸರಿಯಾಗಿ ದುಡಿಯುವ ಕೈಗಳಿಗೆ ಉದ್ಯೋಗವಿಲ್ಲ. ಯಕ್ಷ ಪ್ರಶ್ನೆಗಳು ನಮ್ಮ ಮುಂದೆ ತಾಂಡವಾಡ್ತಕ್ಕಂಥ ಈ ಸಂದರ್ಭದಲ್ಲಿ ತಮ್ಮ ಮನಸ್ಸಿಗೆ ಬಂದಂತಹ ಆಡಳಿತವನ್ನು ಕೊಡುತ್ತಿರುವ ಬಿಜೆಪಿ ಪಕ್ಷ ಇಲ್ಲೇನು ನಡೀತಾ ಇದೆ ಈಗ? ವೋಟ್ಗಳತನ ಅಂತಕ್ಕಂಥದ್ದು ಕಾಂಗ್ರೆಸ್ನವರು ತೆಗೆದುಕೊಂಡು ಒಂದೆಡೆ ಪ್ರತಿಭಟನೆಯನ್ನು ಮಾತ್ ಮಾಡ್ತಿದ್ರೆ, ಚುನಾವಣೆ ಆಯೋಗ ಇದು ಬೂಟಾಟಿಕೆ ಅಂತಕ್ಕಂಥದ್ದು ಜನರಿಗೆ ಮತ್ತು ಪ್ರಜಾಪ್ರಭುತ್ವಕ್ಕೆ, ಸಂವಿಧಾನಕ್ಕೆ ಎಸಗುತ್ತಿರುವ ಅಪರಾಧ ಅಂತಕ್ಕಂಥದ್ದನ್ನು ಬೈಟ್ ಅಂತಂದರೆ ಪ್ರೆಸ್ ಮೀಟ್ ಮಾಡಿಕೊಂಡು ಚುನಾವಣಾ ಆಯೋಗ ಕಾಲಹರಣ ಮಾಡ್ತಾ ಇದ್ರೆ ದೇಶದ ಅಭಿವೃದ್ಧಿ ಹೇಗೆ ಸಾಧ್ಯ? ಮಹಾಜನತೆ, ದೇಶದ ಅಭಿವೃದ್ಧಿ ಹೇಗೆ ಸಾಧ್ಯ? ಚುನಾವಣಾ ಆಯೋಗ ಒಂದು ಕಡೆ ರಾಜಕಾರಣ, ಬಿ ಜೆ ಪಿ ಸರ್ಕಾರ ಒಂದು ಕಡೆ ರಾಜಕಾರಣ, ಕಾಂಗ್ರೆಸ್ ಪ್ರತಿಪಕ್ಷ ಒಂದು ಕಡೆ ರಾಜಕಾರಣ. ಇದೆಲ್ಲದರಿಂದ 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 ಬೇಸತ್ತು ಹೋಗಿರುವ ಜನ ಬಯಸುತ್ತಿರುವುದು ಏನು? ನೆಮ್ಮದಿಯ ಜೀವನ. ಹಾಗಾದರೆ ಆ ನೆಮ್ಮದಿಯ ಜೀವನ ಕೊಡಲು ಹೇಗೆ ಸಾಧ್ಯ? ಅದು N A P ಪಕ್ಷದಿಂದ ಮಾತ್ರ ಸಾಧ್ಯ ಅಂತಕ್ಕಂಥದ್ದನ್ನು ಈ ಮೂಲಕ ಜನತಾ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಳ್ಳುತ್ತ ಮನವರಿಕೆ ಮಾಡಿಕೊಡುತ್ತಾ ನಿಮ್ಮ ಜನತಾ ನ್ಯಾಯಾಲಯದ ಮುಂದೆ ಸದಾ ನಿರತರಾಗಿ ಕಂಟೆಂಟ್ಗಳನ್ನು ತರುವುದರ ಮೂಲಕ ದೇಶದ ರಾಜ್ಯದ ಸಮಸ್ಯೆಗಳನ್ನು ನಿರಂತರವಾಗಿ ನಿಮ್ಮ ಮುಂದಿಡುತ್ತಾ ಮನ ಬಂದಂತೆ ಆಡಳಿತ ನಡೆಸುತ್ತಿರುವ ಬಿ ಜೆ ಪಿಯನ್ನು ಬದಲಾಯಿಸಬೇಕೇ ಬೇಡವೇ ಎನ್ನುವ ಯಕ್ಷ ಪ್ರಶ್ನೆಯನ್ನು ಜನತಾ ನ್ಯಾಯಾಲಯದ ಮುಂದೆ ಇಡುತ್ತಾ, ಜನತಾ ನ್ಯಾಯಾಲಯದ ಮೂಲಕ ಪರಿಹಾರ ಕಂಡುಕೊಳ್ಳುತ್ತಾ, ಈಗೇನು ಆಡಳಿತ ಮಾಡ್ತಾ ಇದ್ದಾರೆ ನೋಡ್ರಿ, ಈಗ ದೇಶದಲ್ಲಿ ಜ್ವಲಂತ ಸಮಸ್ಯೆಗಳಿವೆ, ಅವುಗಳಿಗೆ ಪರಿಹಾರ ಕಂಡುಕೊಳ್ಳದೆ ಆರ್ಥಿಕ ಮುಗ್ಗಟ್ಟು ಮತ್ತು ಹಣದುಬ್ಬರವನ್ನು ಎದುರಿಸುತ್ತಿರುವ ಭಾರತ ರಾಜ್ಯ ಜಿ ಎಸ್ ಟಿ ಅಂತಕ್ಕಂಥ ಒಂದು ಮಾರಣಾಂತಿಕ ಒಂದು ಕಾಯ್ದೆಯ ಮೂಲಕ ಜನ ಬೀದಿಗೆ ಬರುವಂತಹ ಬದುಕು ದುಸ್ತರವಾಗಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ, ಈ ಒಂದು ವೇದಿಕೆಯಲ್ಲಿ ಜನರ ಸಮಸ್ಯೆಗಳನ್ನು, ಬವಣೆಗಳನ್ನು ಪರಿಹರಿಸಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ರಾಜಕಾರಣವನ್ನು ಮಾಡು ಮಾಡುತ್ತಾ ಕಾಲಹರಣ ಮಾಡುತ್ತಿರುವ ಎರಡು ರಾಷ್ಟ್ರೀಯ ಪಕ್ಷಗಳಿಗೆ ಎರಡು ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ತಕ್ಕ ಪಾಠ ಕಲಿಸುವುದರ ಮೂಲಕ N A P ಪಕ್ಷಕ್ಕೆ ಅಧಿಕಾರ ತಂದುಕೊಡಬೇಕು ಅಂತಕ್ಕಂಥದ್ದನ್ನು ಈ ಮೂಲಕ ನಾನು ಕಳಕಳಿಯ ಮನವಿಯನ್ನು ಮಾಡಿಕೊಳ್ಳುತ್ತಾ, ಈ ಕಂಟೆಂಟ್ ಉದ್ದೇಶ ಮನ ಬಂದಂತೆ ಆಡಳಿತ ನಡೆಸುತ್ತಿರುವ ಬಿ ಜೆ ಪಿಯನ್ನು ಬದಲಾಯಿಸಬೇಕೇ ಇಲ್ಲವೇ ಅಂತಕ್ಕಂಥ ಯಕ್ಷ ಪ್ರಶ್ನೆಯನ್ನು ಜನತಾ ನ್ಯಾಯಾಲಯದ ಮುಂದೆ ಇಡುತ್ತಾ, ನಾನು ನಿಮ್ಮೊಂದಿಗೆ ಮತ್ತೊಂದು ಕಂಟೆಂಟ್ನಿಂದ ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದೀನಿ. ಶುಭ ವಂದನೆಗಳನ್ನು ಸಲ್ಲಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್, ಜೈ National Apni Party.